ಅಶೋಕನಗರ ಪೊಲೀಸ್ ಠಾಣಾ ವ್ಯಾಪ್ತಿಯ ವಿಜಯನಗರದಲ್ಲಿ ಐದು ವರ್ಷದ ಬಾಲಕಿಯ ಕತ್ತು ಇಚುಕಿ ಕೊಲೆ ಮಾಡಿದ ಕುಕೃತ್ಯ ಇಂದು ಬಯಲಾಗಿದೆ. ಬಾಲಕಿಯು ಮನೆ ಮುಂದೆ ಆಡುತ್ತಿದಾಗ ಒಬ್ಬ ವ್ಯಕ್ತಿ ಬಂದು ಮಗುವನ್ನು ಎತ್ತಿಕೊಂಡು ನಿರ್ಜನ ಕಟ್ಟಡವೊಂದರಲ್ಲಿ ಬಾಲಕಿ ಕತ್ತು ಹಿಸುಕಿ ಕೊಲೆ ಮಾಡಿದ್ದಾನೆ. ಇದನ್ನು ಖಂಡಿಸಿ ಅಕ್ಕಪಕ್ಕದ ನೂರಾರು ಜನರು ಅಶೋಕ್ ನಗರ ಠಾಣೆಗೆ ಮುತ್ತಿಗೆ ಹಾಕಿ ನ್ಯಾಯಕ್ಕಾಗಿ ಉಗ್ರ ಪ್ರತಿಭಟನೆಗಾಗಿ ಮುಂದಾಗಿದ್ದಾರೆ.
ನನ್ನ ಮಗನ ಒಂದು ಸರ್ಕಾರ ಅವನು ಗುಂಡು ಹೊಡೆದು ಬಲಿ ಶಿಕ್ಷೆ ಕೊಡ್ಬೇಕು, ಇಲ್ಲ ಅಂದ್ರೆ ನಮ್ಮ ಸಾರ್ವಜನಿಕರಿಗೆ ಕೊಡ್ಬೇಕು. ಅವನು ಕಲ್ಲಿನ ಹೊಡೆದು ಸಾಯ್ತೇವೆ ನಾವು. ಇವತ್ತಿನ ಆ ಹುಡುಗಿಗೆ ಚಿಕ್ಕ ವಯಸ್ಸು ಹುಡುಗಿ, ಆಕೆಗೆ ಯಾವ ತರ ಚಿತ್ರಹಿಂಸೆ ಕೊಟ್ಟಿದ್ದಾನೆ ಅವನು. ಪ್ರತಿಯೊಬ್ಬರು ಕನ್ನಡಿಗರು ನೀವು ಒಬ್ಬ ಇದು ಪ್ರತಿಭಟನೆಗೆ ಪ್ರತಿಯೊಬ್ಬರು ಕೈ ಜೋಡಿಸ್ಬೇಕು. ಅವನ್ನ ಗಲ್ಲು ಶಿಕ್ಷೆ ಆಗ್ಬೇಕು, ಇಲ್ಲ ನಮ್ಮ ಸಾರ್ವಜನಿಕರಿಗೆ ತಂದು ಕೊಡ್ಬೇಕು. ಅವನ್ನ ಹೊಡೆದು ಸಾಯಿಸ್ಬೇಕು ನಾವು.
ಇವತ್ತು ಹುಬ್ಬಳ್ಳಿಗೆ ಕರಾಳ ದಿನ ಅಂತ ಹೇಳಕ್ಕೆ ನಾ ಇಚ್ಛೆಪಡ್ತೀನಿ. ಬಹಳ ಹೀನಾಯ ಕೃತ್ಯ ಒಂದು ವಿಶ್ವೇಶ್ವರ ನಗರದಲ್ಲಿ ನಡೆದಿದೆ. ಇದರಿಂದ ಬಹಳ ಹುಬ್ಬಳ್ಳಿ ಧಾರವಾಡ ಮಹಾನಗರ ಜನತೆ ಕೂಡ ಬಹಳ ಬೆಚ್ಚಿ ಬಿದ್ದಿದ್ದಾರೆ. ಯಾಕಂದ್ರೆ ಕೇವಲ ಐದು ವರ್ಷದ ಹುಡುಗ ಹುಡುಗಿಗೆ ಬಾಲಕಿಗೆ ಅತ್ಯಾಚಾರ ಮಾಡಿ ಮತ್ತೆ ಮರ್ಡರ್ ಮಾಡಿದ್ದಾರೆ. ಶಶಿಕುಮಾರ್ ಕಮಿಷನರ್ ಬಂದಿಂದ ಏನು ಕ್ರೈಮ್ ರೇಟ್ ಕಡಿಮೆ ಆಗಿತ್ತು, ಅದು ಮತ್ತೆ ಮರುಕಳಿಸಾತೈತಿ. ಅದಕ್ಕೆ ಆಯುಕ್ತರ ದಯಮಾಡಿ ಲಕ್ಷ್ಯ ಕೊಡಬೇಕು ಮತ್ತೆ ಈ ಆರೋಪಿಗೆ ಎನ್ಕೌಂಟರ್ ಮಾಡ್ಬೇಕಂತೇಳಿ ನಾವು ಬೇಡಿಕೆ ಇಟ್ಟಿವಿ. ಅದು ಯಾವ ರೀತಿ ಯು ಪಿನಲ್ಲಿ ಹನ್ನೆರಡು ಸಾವಿರ ಎನ್ಕೌಂಟರ್ ಆಗ್ತಾವ ಅಂತ ಹುಬ್ಬಳ್ಳಿ ಧಾರವಾಡದಲ್ಲಿ ಮಾದರಿ ಆಗ್ಬೇಕು ಮತ್ತು ಇಡೀ ರಾಜ್ಯ ಕರ್ನಾಟಕ ರಾಜ್ಯದಲ್ಲಿ ಕೂಡ ಮಾದರಿ ಆಗ್ಬೇಕು ಇದೊಂದು ಎನ್ಕೌಂಟರ್ ಮಾಡಿ ಅಂತೇಳಿ ನಾ ಇಚ್ಛೆ ಪಡ್ತೀನಿ. ಅದು ಮತ್ತೆ ಇದು ಜಾತ್ಯತೀತ ಪಕ್ಷಾತೀತ ಹೋರಾಟ ಇರೋದ್ರಿಂದ ಎಲ್ಲ ಹೋರಾಟಗಾರರು ಕೆಲಸ ಮಾಡಿದ್ದಾರೆ, ಎಲ್ಲ ಪಕ್ಷಾತೀತವಾಗಿ ಹೋರಾಟ ಮಾಡಿದ್ದಾರೆ. ಅವರಿಗೆ ತುಂಬಾ ಹೃದಯದಿಂದ ನಾನು ಇದೇ ರೀತಿ ಹೋರಾಟ ಮಾಡಿದಾಗ ಮಾತ್ರ ಜನರಿಗೆ ಅವೇರ್ನೆಸ್ ಕ್ರಿಯೇಟ್ ಆಗೈತಿ. ಮಾಧ್ಯಮ ಮಿತ್ರರು ಬೆಳಿಗ್ಗೆ ಹನ್ನೊಂದರಿಂದ ಹಿಡ್ಕೊಂಡು ಇಲ್ಲಿವರೆಗೂ ಕೂಡ ಅವರು ವಿಸ್ತಾರದಿಂದ ಇಡೀ ರಾಜ್ಯಕ್ಕೆ ಮತ್ತು ದೇಶಕ್ಕೆ ಕೂಡ ಸುದ್ದಿ ಮಾಡಿದಂತ ಮಾಧ್ಯಮದವರು ಕೂಡ ನಾನು ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ.
ಇವತ್ತು ಹುಬ್ಬಳ್ಳಿ ಅಶೋಕ್ ನಗರ ಠಾಣೆ ವ್ಯಾಪ್ತಿಯಲ್ಲಿ ಒಂದು ಏನೋ ಒಂದು ಘಟನೆ ಆಗಿದೆ. ಇವತ್ತು ನಿಜವಾಗ್ಲೂ ಈ ಒಂದು ಕರಾಳ ದಿನ ಅಂತ ಹೇಳ್ಬೋದು. ಯಾಕಂದ್ರ ಐದು ವರ್ಷದ ಬಾಲಿಕೆಯ ಮೇಲೆ ಅತ್ಯಾಚಾರ ಮಾಡಿ ಅದರ ಕೊಲೆ ಮಾಡಿದಾರಂದ್ರ ಇದು ಬಹಳ ದುಃಖದ ಸಂಗತಿ. ಯಾಕಂದ್ರೆ ಇವತ್ತು ರಾಜ್ಯ ಸರ್ಕಾರ ಕಾನೂನು ಸುವ್ಯವಸ್ಥೆಯಲ್ಲಿ ಬಹಳ ಹದಗೆಟ್ಟಿದೆ. ಯಾಕಂದ್ರ ಈಗಾಗಲೇ ಈ ನಗರ ಗಾಂಜಾ ಮುಕ್ತ ನಗರ ಆಗ್ಬೇಕಾಗಿತ್ತು. ಆದ್ರೆ ಇನ್ನೂ ಕೆಲವಷ್ಟು ಈ ಒಂದು ಕ್ರೈಮ್ ಅನ್ನ ನಿಯಂತ್ರಣಗೊಳಿಸೋದಕ್ಕೆ ಪ್ರಯತ್ನ ಮಾಡಬೇಕು. ಇವತ್ತು ನಿಜವಾಗ್ಲೂ ಈ ಒಂದು ಬಾಲಕಿ ಏನು ಐದು ವರ್ಷದ ಬಾಲಕಿ ಏನು ಅವ್ರ ಮೇಲೆ ಅತ್ಯಾಚಾರ ಆಯಿತು, ಬಹಳ ನೋವಾಗಿದೆ. ಆ ಆರೋಪಿ ಆದಂತಹ ಯಾರೋ ಇರು ಯಾರೋ ಇರಲಿ, ಅವ್ರಿಗೆ ಏನು ನೀವು ಕಾಲಿಗೆ ಗುಂಡು ಹೊಡುವುದು ಬಿಡು ಬಿಟ್ಟು ಎದೆಗೆ ಗುಂಡು ಹೊಡಿಬೇಕಂತೇಳಿ ಈಗಾಗಲೇ ಹೇಳ್ತಾ ಇದ್ದಾರೆ. ನಿಜವಾಗ್ಲೂ ಇಲ್ಲಿ ಬೀದಿಯಲ್ಲಿ ನಿಂತು ಅವ್ರಿಗೆ ಹೊಡಿಬೇಕು, ಇಲ್ಲಾಂದ್ರೆ ಪಬ್ಲಿಕ್ಕಿಗೆ ಒಪ್ಪಿಸ್ಬೇಕು. ಅವರು ಪಬ್ಲಿಕ್ಗೆ ಎಬ್ಬಿಸ್ಬಿಟ್ಟು ಕೊಟ್ರ ಇನ್ನೊಮ್ಮೆ ಇಂಥ ಕೃತ್ಯ ನಡೆಯಲ್ಲ. ಇಂಥ ಒಂದು ಸನ್ನಿವೇಶದೊಳಗ ಇವತ್ತು ಈ ಜನಸಾಗರ ಬಂದಿದೆ. ಇವತ್ತು ಇಲ್ಲಿ ಇದ್ದಂಥ ಪೊಲೀಸ್ ಆಯುಕ್ತರು ಕೂಡ ಗಮನ ಹರಿಸಿ ಇಪ್ಪತ್ನಾಲ್ಕು ಗಂಟೆ ಒಳಗೆ ಏನು ಅವ್ರಿಗೆ ಕ್ರಮ ಮಾಡಿದ್ರು ಅನ್ನೋದು ಬೇಕಾಗಿದೆ. ಇವತ್ತು ಪದೇ ಪದೇ ಈ ಆಗುವುದರಿಂದ ಬಹಳಷ್ಟು ಸಮಸ್ಯೆ ಆಗ್ತಾ ಇದೆ. ಈಗ ನಾವು ಅವ್ರಿಗೆ ನಿಯಂತ್ರಣ ಹೆಂಗ್ ಮಾಡ್ಬೇಕು ಗೊತ್ತಿಲ್ಲ. ಯಾಕಂದ್ರೆ ಬಾಂಗ್ಲಾದಿಂದ ಬಂದಿದ್ದಾರೆ, ಬಿಹಾರದಿಂದ ಬಂದಿದ್ದಾರೆ, ಯಾರು ಯಾರು ಅಂತೇಳಿ ಗೊತ್ತಾಗ್ತಾ ಇಲ್ಲ. ಈಗಾಗಲೇ ಇವತ್ತು ಡಿ ಸಿ ಪಿ ಅವರಿಗೆ ಮತ್ತು ಸಂಬಂಧಪಟ್ಟ ಆ, ಅಧಿಕಾರಿಗಳಿಗೆ ನಾವು ಈಗ ಮನವಿಯನ್ನು ಮಾಡಿದ್ದೀವಿ. ಎದ ಆದಷ್ಟು ಬೇಗ ಇವರನ್ನು ಬಂಧಿಸಿ ಮತ್ತು ಈ ಹಿನ್ನೆ ಈ ಹಿನ್ನೆಲೆಯಲ್ಲಿ ಯಾರದಾರ ಅವ್ರಿಗೆ ಯಾರ್ದು ಬಿಡಬಾರ್ದು, ಯಾವುದೋ ರಾಜಕೀಯ ಒತ್ತಡಕ್ಕೆ ಮಣಿಬಾರ್ದು, ಅವ್ರಿಗೆ ಬೀದಿಯಲ್ಲಿ ಇಟ್ಟು ಗುಂಡು ಹೊಡಿಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ ಒತ್ತಾಯಿಸ್ತೇನೆ.
ಬಾಂಗ್ಲಾದೇಶಿ ಯಾರು, ಪರರಾಜ್ಯ ಯಾರು, ಆಮೇಲೆ ಇಲ್ಲಿರ್ತಕ್ಕಂಥ ರೆಡ್ ಡೋನರ್ಸ್ ಯಾರು, ಬ್ಯಾಂಕ್ ಯಾರು, ಯಾವ ಬ್ಲಡ್ ಡೋನರು, ಯಾವ್ಯಾವ ಗ್ರೂಪ್ನವರು, ಹಾಸ್ಪಿಟಲ್ ಯಾರು, ಏನಾದ್ರು ಹೆಚ್ಚು ಕಮ್ಮಿ ಆದರೆ ಊಟ ತಿಂಡಿ ಕೊಡೋರು ಯಾರು, ಪೊಲೀಸ್ ಫ್ರೆಂಡ್ ಯಾರು, ಪೊಲೀಸ್ ಎಗನೆಸ್ಟ್ ಯಾರು, ರೂಮರ್ಸ್ ಹಂಡರ್ಸ್ ಯಾರು, ಮತ್ತೇನಾದ್ರು ಸಮಸ್ಯೆ ಆದರೆ ಯಾರನ್ನ ಎತ್ತಾಕೋಬೇಕು, ಏನಾದ್ರು ಒಂದು ಸಮಸ್ಯೆ ಆದರೆ ಯಾರನ್ನ ಹೋಗಿ ನಾವು ಭೇಟಿ ಮಾಡಿ ಸಮಸ್ಯೆನ ಬಗೆಹರಿಸಿ ಅಂತ ಕೇಳಬೇಕು. ಆಮೇಲೆ ಒಂದು ರಸ್ತೆ ಬಂದ್ ಮಾಡಿದ್ರೆ ಆ ರಸ್ತೆಗೆ ಪ್ಯಾರಲಲ್ ರಸ್ತೆ ಯಾವುದು, ಇದೆಲ್ಲ ಸಂಪೂರ್ಣವಾದ ಒಂದು ಎಲ್ಲ ರೆಡಿ ಮಾಡಿ ನಿಮ್ಮ ಠಾಣಾದ ಇದು ಮುಂದೆ ನಿಮಗೆ ಹೆಲ್ಪ್ ಆಗುತ್ತೆ ಅಂತ ಹೇಳಿ ಎಲ್ಲರಿಗೂ ವ್ಯವಸ್ಥೆ ಮಾಡಿ.
ಬಟ್ ಏನಾಗತ್ತ, ಆಧಾರ್ ಕಾರ್ಡ್ ಚೆಕ್ ಮಾಡಿದ್ರೆ ಎಲ್ಲಿ ಜಾಸ್ತಿ ಜನ ಬಂದಿದ್ದಾರೆ, ಬಹಳ ಜನ ಬಂದಿದ್ದಾರೆ. ನಾವು ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಕೆಲವಷ್ಟು ಮಂದಿ ತಗೊಂಡಿದ್ದಾರೆ. ಬಿಲ್ಡರ್ಸ್ ಬಿಲ್ಡರ್ಸ್ ಮತ್ತು ಕಾಂಟ್ರಾಕ್ಟ್ಸ್ ಕರೆಸಿದ್ರೆ ಅವರ ಬಿಹಾರಿ ಮಂದಿಗಳ ಅವ್ರ ಕಡೆ ಎಲ್ಲ ಡಾಟಾ ಇರುತ್ತ.
ಅದೇ ಅದನ್ನೇ ಅದನ್ನೇ ನಾನು ಹೇಳಕ್ ಹೋದೆ ಈಗ ಈಗ ಅದನ್ನೇ ನಾನು ಹೇಳಕ್ ಹೋದೆ.
ಹಾ, ಅದ್ ಏನಾಗತ್ತೆ ಸರ್, ನೀವು ಹುಡ್ಕೊಂಡು ಹೋದ್ರೆ ಆಗಲ್ಲ ಅದು.
ಈಗ ಹೊರಗಡೆಯಿಂದ ಹೊರಗಡೆಯಿಂದ ಕೆಲಸಕ್ಕೆ ಬಂದಿರತಕ್ಕಂತಹ, ಕರ್ಕೊಂಡು ಬಂದಿರತಕ್ಕಂತ ಬಿಲ್ಡರ್ಸ್ ಇರ್ಲಿ ಅಥವಾ ಕಾಂಟ್ರಾಕ್ಟರ್ಸ್ ಇರ್ಲಿ, ಅವರನ್ನ ಕರೆಸಿ ಅವರ ಕಡೆಯಿಂದ ಅವ್ರ ಹತ್ರ ಯಾರ್ಯಾರು ಕೆಲಸ ಮಾಡ್ತಾ ಇದ್ದಾರೆ ಅವ್ರ ಸಂಪೂರ್ಣ ಮಾಹಿತಿಯನ್ನು ತೆಗೆದು ನಮ್ಮ ಠಾಣೆಗೆ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.